ಪಾಪಿ ಅಂಗವಿಕಲರೆಲ್ಲ ಯಾಕೆ ಕರ್ಸ್ರಿ? ಅಪ್ಪಿ ಹೋಗ್, ನಾ ಆಡಿಷನ್ ಮಾಡತ್ತನ ಹೋಗ್, ಆಡಿಷನ್ ಮಾಡತ್ತನ ಹೋಗ.
ಯಾಕ ಯಾಕಪ್ಪ ಮರ್ಯ?
ಯಾಕು ಆಡಿಷನ್ ಮಾಡತ್ತದ ಹೋಗೋಲೆ.
ಏ ಯಾಕ? ನಾನು ಅದಕ್ಕೆ ಬಂದಮ್ಮ.
ನೀನು ಆಡಿಷನ್ ಕೊಡಕ ಬಂದಿ? ಆಡಿಷನ್ ಕೊಡಕ್ ಯಾವನಾದ್ರು ಕುಡ್ಕೊಂಡ್ ಬರ್ತಾನ, ನಾವು ಕುಡ್ಕ.
ಅಂದ್ರ ಕುಡ್ಕರಿ ಮರ್ಯಾದೆ ಇಲ್ಲ. ಏ ಇವತ್ತು ಕುಡ್ಕೊಂಡು ನಾನು ಒಬ್ನೇ ಬಂದಿಲ್ಲ, ನಮ್ಮ ಕುಡಕ ಸಂಘದಿಂದ ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲ ಬಂದಿದ್ದಾರೆ.
ಸಂಘದವ್ರು ಬಹಳ ಮಂದಿ ಬಂದಿರಿ.
ಓ ನನ್ನ ಸಂಘದವರೇ, ರೊಚ್ಚಿಗೆ ಹೇಳ್ಬೇಡಿ, ರೊಚ್ಚಿಗೆ ಹೇಳ್ಬೇಡಿ.
ಬೈಲಿ ಚಂದಾಗಿ ಯಾಕಡೆ ಏನ್ ಮಾಡ್ತೀಪ್ಪ ಆಡಿಷನ್ದಾಗ?
ಏ ಎಲ್ಲ ಮಾಡ್ತೀನಮ್ಮ, ಎಲ್ಲ ಮಾಡ್ತೀನಿ.
ಏನ್ ಮಾಡ್ತಿ? ಹಂಗಾರ ಬಿದ್ದು ಉಳ್ಳಾಡ.
ಸಂಘದವ್ರೇ,
ಏ
ಏ ನೀನು
ಹಾ ಗುರ್ತಡದು ಗುರ್ತಡದು.
ಲಸಿತ ಮಾಲಿಂಗ ಅಲ್ಲ? ಅಲ್ಲ, ಓ ಅಲ್ಲ, ಓ ಕೋದ್ಲೆ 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 ಅಲ್ಲ, ಸೂಪರ್ ಸೂಪರ್.
TV TV
ಓ TV repair, super super.
TV repair ಅಲ್ಲೋ.
ಮತ್ತೆ ಆ ಗ್ಯಾಸ್ ರಿಪೇರಿ ಅಂತ ಗ್ಯಾಸ್ ರಿಪೇರಿ ಮಾಡೋರು ಬಂದಾರ್ರಿ.
ಹ್ಞೂ, ನಿಮ್ಮ ಮನೆಗೆ ಬರ್ತೋ ಕರ್ಕೊಂಡ್ ನಡಿ. ಸರ ಹಾಡಾಡಕ್ ಬರ್ತೈತ್ರ ನಿಮಗ? ಹಾಡಾಡು.
ನಾನು ಅರಬ್ಬಿ ಸಾಂಗ್ ಆಡ್ಲ?
ಅರೇಬಿ ಸಾಂಗ್, ಕನ್ನಡ ಸಾಂಗ್ ಬಿಟ್ಟು ಅರೇಬಿ ಸಾಂಗ್ ಬರ್ ಹಾಡಪ್ಪಿ ನೋಡ, ಅದನ್ನ ಕೇಳೇ ಬಿಡ್ತೇನೆ. ನಾ ಯಾವತ್ತು ಜೀವನದಾಗ ಕೇಳಿಲ್ಲ ಅರೇಬಿ ಸಾಂಗ್.
ಕಾಂತಿ ಸುದ್ದಿ, ಕಾಂತಿ ಸುದ್ದಿ.
ಶಿವಣ್ಣ ಮೈಕ್ ಸೌಂಡ್ ಕೊಡು, ಮೈಕ್ ಸೌಂಡ್ ಕೊಡು. ತಡಿ ತಡಿ ತಡಿ. ಏ ಬಾಳ ಅನ್ಯಾಯ ಇದೆ, ಬೆಂಗಳೂರಿಂದ ಬಂದ ನಾವ. ಮೈಕ್ ಸೌಂಡ್ ಕೊಡ ಒಂದ. ಅಪ್ಪಿ ತಡಿ. ಹಾಡು. ಏಯ್ ಅರೇಬಿಕ್ ಸಾಂಗ್ ಎಲ್ಲೈತೆ?
ಅರಬ್ಬಿ ಸಾಂಗ್ ಅಲ್ಲಿ ಹಾಡಿದ್ದು ಕೇಳಲ್ಲ.
ಸರಿ ಕೂಡಿದಳಪ್ಪ. ನೆಕ್ಸ್ಟ್ ಯಾವ ಸಾಂಗ್ ಮಾಡ್ತಿ?
ಇನ್ನೊಂದು.
ಹಾಡ.
ಗುರುವಿಗೆ ಮುಲಾಮು ಆಗುವ ತನಕ, ಗುರುವಿಗೆ ಮುಲಾಮು ಆಗುವ ತನಕ ದೊರೆಯದಣ್ಣ ಮುದುಕಿ, ದೊರೆಯದಣ್ಣ
ಮುದುಕಿ ಅಲ್ಲಲೇ, ಮುಕ್ತಿ.
ಮುದುಕಿ.
ಮುಕ್ತಿ.
ಮುದುಕಿ.
ಮುಕ್ತಿ.
ಮುದುಕಿ.
ಮುಕ್ತಿ.
ಮುದುಕಿ.
ಮುದುಕಿ.
ಮುಕ್ತಿ.
ಮಕ್ಕಳಿಗೆ ಹೆಂಗ್ ಕೇಳ್ಬೇಕು ಹಂಗ ಹೇಳ್ಬೇಕ್ರಿ ಇವ್ರಿಗೆ. ಅಪ್ಪ, ಇದು ಬಿಟ್ಟು ಮತ್ತೇನ್ ಮಾಡ್ತಿ?
ಜಾದು ಮಾಡ್ತೀನಿ.
ಜಾದು. ಏ, ಜಾದು ನೋಡಕ್ ಎಷ್ಟು ಜನ ಬಂದಾರಲ್ಲಿ. ಜಾದು, ಏ ಜಾದು ಮಾಡ್ಸೋಣ. ಸರಿ, ಮ್ಯಾಜಿಕ್ ಮಾಡ.
ಆಗಲ್ಲ ಕೇಳಿದ್ರಾಗಲ್ಲ. ಓ ನನ್ನ ಸಂಘದವರೇ, ಇದು ಸುಂಡು ಹೆಣ್ಣು ಗಂಡು ಸಂಘದವರೇ,
ಹಂಗದ ಮಂದಿ ಬಾಳ ಐತಪ್ಪ ಇಲ್ಲಿ.
ಟೈಮ್ ನೋಡಮ್ಮ ಟೈಮು.
ಹ್ಮ್
ಈಗ ಜಾದು ಮಾಡ್ತೀನಿ ನೋಡು.
ಹ್ಮ್
ಈ ಟವೆಲ್ ಹೆಂಗ್ ಬಿದ್ದಿದೆ, ಇದನ್ನ ಸ್ಟ್ರೈಟ್ ಬೀಳಿಸ್ತೇನೆ.
ಹ್ಮ್ ಟವಲ್ ಸ್ಟ್ರೈಟ್ ನಿಲ್ಲಿಸ್ತಿ? ನಿಲ್ಸು.
ಆಬ್ರಕ ಡಾಬ್ರ.
ಸ್ಟ್ರೈಟ್ ಚಂದ ಐತೆ. ಮತ್ತೆ ನೆಕ್ಸ್ಟ್ ಏನ್ ಮಾಡ್ತಿ?
ಹಾ, ಇನ್ನು ಈ ಬೆರಳನ್ನು ಇಲ್ಲಿ ತರ್ತೇನೆ.
ಏ, ಈ ಬರಲಿ ಈ ಕಡೆ ತಗೋ. ಏ ಸೂಪರ್. ಏ ಚಪ್ಪಾಳೆ ಹೊಡ್ರಿ, ಚಪ್ಪಾಳೆ ಹೊಡ್ರಿ.
ಸಂಘದವರೇ, ಇದು ಸೌಂಡು ನೋಡು. ಈ ಬೆರಳನ್ನು ಇಲ್ಲಿ ತರ್ತೇನೆ.
ತೊಂಬ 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 ತೊಂಬ.
ಆಬ್ರಕ ಡಾಬ್ರ.
ಸುಮ್ಮನೆ BP ಬೇಡ. 60 ಕೋಟಿ ರೂಪಾಯಿ ಹಾಕಕತ್ತಾರ ಸಿನಿಮಾಕ.
ರೇ ಸಂಘದವ್ರ ಖರ್ಚಿಗೆ ಹೇಳ್ತವನೆ.
ನಾವ್ ಡೈಲಾಗ್ ಹೇಳ್ಕೊಡ್ತಾರೆ, ಡೈಲಾಗ್ ಹೇಳ. ತರ ಚಂದ ಚಂದ ಮಾತಾಡ್ಬೇಕಂತ ಡೈಲಾಗ್ ಹೇಳ್ಕೊಡ್ತಿದ್ದೆ. ಕುಲದೀಪ ಸತ್ಪ್ರತಾಪ ಚಪ್ಪಣ್ಣೈವತ್ತಾರು ದೇಶದೊಳಿಪ್ಪ ಕಪ್ಪ ಕಾಣಿಕೆ ಮಪ್ಪುಗೊಂಡಿಪ್ಪ ರಾಯರ ತಲೆ ಚಿಪ್ಪುಗಳು ಗಪ್ಪನೆ ಉದುರುವಂತೆ ಚಪ್ಪಳಿಸಿ ಗಿಡಗಿದ ಕಡು ಶೌರ್ಯ ಧೀರನಲ್ಲದೆ ಹೆಕ್ಕಳಿ ಬಲಿದೆ ಕದನಕ್ಕೆ ಬಂದ ಬಕ ಹಿಡಿಂಬರಕ್ಕಸರ ಕಕ್ಕಿಸಿ ಒಕ್ಕಲಿಕ್ಕೆ ದಿಕ್ಕುಪಾಲು ಮಾಡಿಕ್ಕಿದ ಪ್ರಚಂಡ ಬಂಡನೋದ್ದಾಮ ಹರಿಬಲ ವಿರಾಮ.
ರಾಮ.
ಡೈಲಾಗ್ ಹೇಳಲ್ಲಿ.
ಇದು ಡೈಲಾಗ್ ಇದು.
ಹ್ಞೂ.
ಏ, ನಮ್ಮ ಸಂಘದಲ್ಲಿ ಒಂದು ರೀಲ್ಸು ರಿವಾತ್ ಅಂತಿದೆ.
ಏನು?
30 30 30 30 30 30.
ಸರಿ. ಕುಲದೀಪ.
ತುಂಡ.
ಕುಲದಿ ಕುಲ ಕು.
ಏ, ಇಂಥವ್ರೆಲ್ಲ ಕರ್ಕಡೆ ಏನ್ ಮಾಡ್ಬೇಕು? ನಾನು ಸಿನಿಮಾ ಮಾಡ್ಬೇಕಾಗತ್ತೇನ?
ನಾವೊಂದು ಮೂರು ಪ್ರಶ್ನೆ ಕೇಳ.
ಹೇಳು.
ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಅಷ್ಟು ಗೊತ್ತಿಲ್ಲ. ಹುಲಿ ಹುಲಿ.
ಏ, ಅದ್ ನಿನ್ನೆ ಹುಟ್ಟಿದ ಮಗು ಗೊತ್ತು. ಹೆಣ್ಣುಲಿನ ಗಂಡುಲಿನ? ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವುದು?
ಈ ಮಗ ಬೇರೆ. ಹಾ, ಹೆಣ್ಣವಿಲು.
ನಂಗೆ ಹೆಣ್ಣು ಗಂಡು ಇಂಪಾರ್ಟೆಂಟ್ ಅಲ್ಲ. ಅದು ಝೂ ಅಲ್ಲಿರೋದ, ಫಾರೆಸ್ಟ್ ಅಲ್ಲಿರೋದ?
ನಮ್ಮ ಮನ್ಯಾಗಿರೋದು. ಯಾವ ಒಲೆ. ಇನ್ನೊಂದು ಪ್ರಶ್ನೆ.